ದಿನ ಅಧ್ಯಕ್ಷರಾಗಿರ್ತಕ್ಕಂಥ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಾಸುದೇವ ಮೇಟಿಯವರು ಮತ್ತೆ ತಾವು ಎಲ್ಲ ಹಿರಿಯ ಮುಖಂಡರು, ರೈತರು, ಮಕ್ಕಳ ಸಮೇತವಾಗಿ ನಮ್ಮ ಪ್ರತಿಷ್ಠಿತ ಬೆಂಗಳೂರಲ್ಲಿ, ನಮ್ಮ ಮಹಾರಾಷ್ಟ್ರ ಬಂದ ಗಾಂಧಿನಗರದಲ್ಲಿ ಸಭೆ ಮಾಡಬೇಕಾದ್ರೆ ಬಹಳಷ್ಟು ಸುಲಭವಾದ ಕೆಲಸ ಅಲ್ಲ. ಬಹಳ ಎಫರ್ಟ್ ಹಾಕಿ, ಬಹಳ ಶ್ರಮ ಪಟ್ಟು ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಹೇಳಿ ಸರ್, ತಾವು ರಾಜ್ಯ ಸರ್ಕಾರಕ್ಕಾಗ್ಲಿ ಕೇಂದ್ರ ಸರ್ಕಾರಕ್ಕಾಗ್ಲಿ ತಾವು ಏನ್ ಬೇಡಿಕೆ ಇಡ್ತೀರಾ, ಮನವಿ ಸಲ್ಲಿಸ್ತೀರಾ ಅಥವಾ ಎಚ್ಚರಿಕೆ ಕೊಡ್ತೀರಾ? ಹೇಳಿ ಸರ್ ತಮ್ಮ ಬೇಡಿಕೆಗಳು.
ಸರ್, ಇವತ್ತು ಏನು ನಾವು ಇದನ್ನ ಪದಾಧಿಕಾರಿಗಳ ಸಭೆ ಮಾತ್ರ ಕರ್ಕೊಂಡಿದೀವಿ ಇವತ್ತು ರಾಜ್ಯ ಸಮಿತಿ ಸಭೆನೀಗ. ಅದು ಏನು ಎಫರ್ಟ್ ಹಾಕಿ ಇಷ್ಟೆಲ್ಲ ಸೇರಿಸಿದಾರೆ, ಅದೆಲ್ಲ ನಮ್ಮ ರಾಜ್ಯಾಧ್ಯಕ್ಷರಿಗೆ ಕ್ರೆಡಿಟ್ ಸಲ್ಲಬೇಕು. ಆದ್ರೆ ಏನಂದ್ರೆ ಈ ಚಳುವಳಿ ಸ್ಥಳಕ್ಕೆ ನಾವು ಯಾರ ಯಾವುದೇ ಸರ್ಕಾರಿ ಅಧಿಕಾರಿಗಳಾಗ್ಲಿ ಅಥವಾ ಮಂತ್ರಿಗಳನ್ನಾಗ್ಲಿ ಆಹ್ವಾನ ಮಾಡಿಲ್ಲ. ಇದು ನಮ್ಮ ಆಂತರಿಕ ಸಭೆ. ನಾವು ಮುಂದೆ ಯಾವ ಚಳವಳಿಯನ್ನ ಮಾಡಬೇಕು, ಯಾವ ರೀತಿ ಮಾಡಬೇಕು ಅನ್ನೋದನ್ನ ನಿರ್ಧಾರ ಮಾಡಕ್ ಮಾತ್ರ ಈ ಸಭೆಯನ್ನ ಮಾಡ್ತಾ ಇದ್ದೀವಿ. ಇಲ್ಲಿ ಚಳವಳಿ ಅಲ್ಲ ಇದು. ನಾವೀಗ ಏನು ಹದಿನೈದನೇ ತಾರೀಕು ನಮ್ಮ ರಾಜ್ಯಾಧ್ಯಕ್ಷ ಹೇಳ್ದಂಗೆ ಆ ಕೆ ಬಿ ಮುಂಭಾಗ ಮತ್ತೆ ಆ ಮುಂದಿನ ತಿಂಗಳ ಎರಡನೇ ತಾರೀಕು ಎ ಪಿ ಎಂ ಸಿ ಮುಂಭಾಗ ಏನ್ ಚಳವಳಿ ಹಮ್ಮಿಕೋತಾ ಇದೀವಿ, ಅದಕ್ಕೆ ಪೂರ್ವಭಾವಿ ಸಭೆಯನ್ನ ಕರೆದಿದ್ದೀವಿ. ಇದು ಸಭೆ ಅಷ್ಟೇ. ಇಲ್ಲಿ ನಾವು ಯಾವುದೇ ರೀತಿಯ ಚಳವಳಿಯನ್ನು ಹಮ್ಮಿಕೊಂಡಿಲ್ಲ. ಅಲ್ಲಿ ಚಳವಳಿನಲ್ಲಿ ಅವ್ರಿಗೆ ತಕ್ಕ ಉತ್ತರವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಆ, ಸರ್, ಈಗ ಆಡಳಿತ ಪಕ್ಷ ಏನಿದೆ ಕಾಂಗ್ರೆಸ್ ಪಕ್ಷ, ಅವರು ಯಾವುದೇ ಜಾತಿ ಮತ ಭೇದ ಭಾವ ಇಲ್ದಿರ ರೈತರಾಗ್ಲಿ, ಬಡವರಾಗ್ಲಿ, ಶೋಷಿತರಾಗ್ಲಿ, ದೀನ ದಲಿತರಾಗ್ಲಿ, ಅವ್ರಿಗೇನು ಐವತ್ತಾರು ಸಾವಿರ ಕೋಟಿ ಮೀಸಲಿಟ್ಟಿದ್ದೀವಿ ಅಂತಾರೆ. ಅವ್ರ ಬಗ್ಗೆ ತಾವೇನಾದ್ರು ಹೇಳಕ್ ಇಷ್ಟಪಡ್ತೀರಾ ಸರ್?
ಸರ್, ಸರ್ಕಾರ ಯಾವತ್ತೂ ಅಷ್ಟೇ ಘೋಷಣೆಗೆ ಸೀಮಿತ ಆಗ್ತದೆ. ಇದುವರೆಗೆ ಅವರು ಬಜೆಟ್ ನಲ್ಲಿ ಯಾವ್ಯಾವ್ದು ಅಲೋಕೇಟ್ ಮಾಡಿದ್ದಾರೆ, ಅದನ್ನ ಯಾವತ್ತೂ ಇಂಪ್ಲಿಮೆಂಟೇ ಮಾಡಿಲ್ಲ. ಇದೊಂದೇ ಅಲ್ಲ, ಉಳಿದ ಸರ್ಕಾರಗಳು ಕೂಡ ಇಂಪ್ಲಿಮೆಂಟೇಷನ್ ಅಲ್ಲಿ ಯಾವತ್ತೂ ಮಾಡಿಲ್ಲ. ಅವು ಸೋತಿದಾವೆ, ಇಂಪ್ಲಿಮೆಂಟೇಷನ್ ಅಲ್ಲಿ ಸೋತಿದಾವೆ. ಇವತ್ತು ಇವ್ರು ಹೇಳಿದ್ದಾರೆ ಅಷ್ಟೇನೆ. ಅದರ ದುಡ್ಡು ರಿಲೀಸ್ ಆಗಿ ಅದು ಯಾರು ಕೊನೆಯ ಒಬ್ಬ ಫಲಾನುಭವಿ ತಲುಪುತ್ತಲ್ಲ, ಆಗ ಮಾತ್ರ ಅದು ಸರ್ಕಾರ ದುಡ್ಡು ಬಂದಿದೆ ಅಂತ ಅರ್ಥ. ಎಲ್ಲೇ ಮಧ್ಯದಲ್ಲೇನೆ ಬೇಕಾದಷ್ಟು ಮಂತ್ರಿಗಳಿದ್ದಾರೆ, ಅಧಿಕಾರಿಗಳಿದ್ದಾರೆ, ಅಲ್ಲೇ ಬೇಕಾದಷ್ಟು ಸೋರಿಕೆ ಆಗುತ್ತೆ. ಕೊನೆಯ ಫಲಾನುಭವಿಗೆ ಅದು ತಲುಪೋದೇ ಇಲ್ಲ. ಅದಕ್ಕೋಸ್ಕರನೇ ನಮ್ಮ ಹೋರಾಟ. ನೀವೇನು ಘೋಷಣೆ ಮಾಡ್ತೀರಿ, ಅದನ್ನ ನೀಟಾಗಿ ಅನುಷ್ಠಾನ ಮಾಡಿ ಅಂತ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಎಚ್ಚರಿಕೆ ಕೊಡ್ತಕ್ಕಂಥ ಕೆಲಸವನ್ನೇ ನಾವು ಮಾಡ್ತಾ ಇದ್ದೀವಿ. ಈಗ ಇದೇ ಡಿ ಕೆ ಶಿವಕುಮಾರ್ ಅವರು ಮತ್ತೆ ಸಿದ್ದರಾಮಯ್ಯ ಅವರು ಮೇಕೆದಾಟಿಗ ನಾವು ಮಾಡ್ತೀವಿ ಅಂತ ಕಾಲ್ನಡಿಗೆ ಪಾದಯಾತ್ರೆ ಮಾಡ್ತಾರೆ. ಪುನಃ ನಾವು ಎ ಪಿ ಎಂ ಸಿ ಕಾಯ್ದೆನಿಗೆ ಇಪ್ಪತ್ನಾಲ್ಕು ಗಂಟೆ ಒಳಗೆ ತೆಗಿತೀವಿ ಅಂತ ಘೋಷಣೆ ಮಾಡ್ತಾರೆ. ಎರಡು ವರ್ಷ ಆಗಿದೆ, ಅವ್ರು ಅದನ್ನ ತೆಗಿಲೂ ಇಲ್ಲ, ಮೇಕೆದಾಟು ಕೂಡ ಮಾಡ್ಲಿಲ್ಲ. ಇಲ್ಲೇ ಗೊತ್ತಾಗ್ತಾ ಇದೆ ಈ ಸರ್ಕಾರ ಯಾವ್ದನ್ನು ಇಂಪ್ಲಿಮೆಂಟ್ ಮಾಡೋದಿಲ್ಲ ಅಂತ. ಇಂಪ್ಲಿಮೆಂಟ್ ಮಾಡುವಲ್ಲಿ ಸರ್ಕಾರ ಸೋತಿದೆ. ಅದನ್ನ ಎಚ್ಚರಿಕೆ ಮಾಡ್ತಕ್ಕಂಥ ಕೆಲಸವನ್ನ ನಾವು ಚಳವಳಿ ಮೂಲಕ ಮಾಡ್ತೀವಿ.
ಆ, ಈಗ ಸರ್, ಮತ್ತೆ ಅದೇ ರಿಪಿಟೇಷನ್ ಪ್ರಶ್ನೆ ಅಂತ ನಾವು ಕೇಳ್ತಾ ಇಲ್ಲ.
ಹ್ಮ್.
ಸರ್ ಇದಾರೆ, ನೀವಿದ್ರ, ಎಲ್ಲ ಹಿರಿಯರಿದ್ರ, ಮೇಡಮ್ ಇದಾರೆ. ತಾವು ಒಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮತ್ತೆ ಡಿ ಕೆ ಶಿವಕುಮಾರ್ ಅವ್ರಿಗೆ ಅವ್ರು ಮನಮುಟ್ಟ ತರ ಒಂದು ನೀವು ಕೂತು ಚರ್ಚೆ ಮಾಡಿ ಇದಕ್ಕೆ ಏನಾದ್ರು ಸಮಸ್ಯೆ ಬಗೆಹರಿಸ್ತಾ ತರ ಏನಾದ್ರು ಮಾಡ್ಬೋದಲ್ಲ, ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ. ಅದ್ರ ಬಗ್ಗೆ ತಾವೇನು
ಸರ್, ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಇವಾಗ ಒಂದು ಎಂಟು ತಿಂಗಳಿಂದ ಒಂದು ಚಳವಳಿಯನ್ನ ಫ್ರೀಡಂ ಪಾರ್ಕ್ ಅಲ್ಲಿ ಮಾಡಿದ್ವಿ. ಫ್ರೀಡಂ ಪಾರ್ಕ್ ಅಲ್ಲಿ ಮಾಡಿದಾಗ ಅಲ್ಲಿ ಟ್ರಾಫಿಕ್ ಎಲ್ಲ ತುಂಬಾ ಜಾಮ್ ಆಗಿ ಗೊಂದಲ ಆಗಿ ನಮ್ಮನ್ನೆಲ್ಲಾನು ಸಮಾಧಾನ ಪಡಿಸಿ ಇವರು ಆ ಪೊಲೀಸ್ ಗ್ರೌಂಡ್ ಕರ್ಕೊಂಡು ಹೋಗಿ ಚಲುವರಾಯ ಸ್ವಾಮಿ ಅವರು ಮತ್ತೆ ದರ್ಶನ್ ಪುಟ್ಟಣ್ಣಯ್ಯ ಇಬ್ರು ಕೂಡ ಸ್ಥಳಕ್ಕೆ ಬಂದು ನಾವು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿಸಿ ಅವ್ರ ಹತ್ರ ಮಾತಾಡಿಸಿ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ತೀವಿ ಅಂತ ಭರವಸೆ ಕೊಟ್ರು. ಆದ್ರೆ ಅದನ್ನ ಇದುವರೆಗೂ ಕೂಡ ಅವರು ಈಡೇರಿಸಲಿಲ್ಲ. ಏನು ಚಲುವರಾಯ ಸ್ವಾಮಿ ಅವರು ಜವಾಬ್ದಾರಿ ತಗೊಳ್ಳೂ ಇಲ್ಲ, ಪುನಃ ಕರ್ಕೊಂಡೋಗಿ ಮುಖ್ಯಮಂತ್ರಿಗಳ ಹತ್ರ ಮಾತಾಡಿಸ್ಲೂ ಇಲ್ಲ. ಅದರಿಂದ ನಾವು ಅವ್ರ ಬಗ್ಗೆ ಭರವಸೆಯನ್ನ ಕಳ್ಕೊಂಡ್ಬಿಟ್ಟಿದೀವಿ. ಇನ್ನು ಮುಂದಿನ ಹಾದಿ ಚಳವಳಿ ಮಾತ್ರ. ಅದರಿಂದ ಈಗ ನಾವು ನೆಕ್ಸ್ಟ್ ಏನ್ ಚಳವಳಿ ಮಾಡ್ಬೇಕು, ಅಲ್ಲಿಗೆ ಎಲ್ಲಿ ಮುಖ್ಯಮಂತ್ರಿಗಳನ್ನ ಕರ್ಸ್ಕೋಬೇಕು ಅದನ್ನ ಮಾಡ್ತೀವಿ. ನಮ್ಮ ರಾಜ್ಯಾಧ್ಯಕ್ಷ ಹೇಳಿದಂಗೆ ಅದಕ್ಕೂ ಕೂಡ ಅವ್ರು ಬಗ್ಲಿಲ್ಲ ಅಂತಂದ್ರೆ ಮುಖ್ಯಮಂತ್ರಿಗಳು ಯಾವ್ಯಾವ ಜಿಲ್ಲೆಗೆ ಬರ್ತಾರೋ ಅಲ್ಲಿ ಕಪ್ಪು ಪಟ್ಟಿ ಪ್ರದರ್ಶನವನ್ನ ಮಾಡ್ತೀವಿ ಖಂಡಿತವಾಗಿ.
ಸರ್, ತಮ್ಮ ಹೆಸರು, ತಾವೇನಾಗಿದೆ ಸರ್?
ಸರ್, ಡಾಕ್ಟರ್ ಗುರುಪ್ರಸಾದ್, ರಾಜ್ಯ ಉಪಾಧ್ಯಕ್ಷ, ಸಂಘ ಹಾಗೂ ಹಸಿರು ಸೇನೆ, ವಾಸುದೇವ್ ಮೇಟಿ ಬಣ.
ಕುಂತಲ್ಲಿ ನೋಡಿದ್ರೆ ಎದ್ದಕ್ಕೆ ಇಲ್ಲ ಕುಂತಿ ಅನ್ನಂಗ ಅದು ಶಿವನ ಸ್ಥಾನ ಅಂತ ಹೇಳಿ ನಾವೆಲ್ಲರೂ ಹೆಮ್ಮೆಯಿಂದ ಬಂದೇವಿ. ನೀವೆಲ್ಲರೂ ಇಷ್ಟೆಲ್ಲ ತ್ರಾಸಾದ್ರೂ ಹಿಂಗೆ ಕುಂತಿರಲ್ಲ, ಇದೇ ನಮ್ಮ ರೈತ ಸಂಘ ಅಂತ ನಾ ಹೆಮ್ಮೆಯಿಂದ ಹೇಳ್ಬೋದು. ಜೈ ಜವಾನ್, ಜೈ ಜವಾನ್. ಕರ್ನಾಟಕದ ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲ ನನ್ನ ಬಳಗಕ್ಕೆ, ರೈತ ಕುಲಕ್ಕೆ, ಅಂತರಾತ್ಮಕ್ಕೆ ಶರಣು ಮಾ ಶರಣು.
ಅಧ್ಯಕ್ಷ, ಇನ್ನೊಂದು ಘೋಷಣೆ ಹಾಕ್ಸಿ, ಇನ್ನೊಂದು ಇನ್ನೊಂದು ಘೋಷಣೆ ಹಾಕಿ, ಇನ್ನೊಂದು ಘೋಷಣೆ ಹಾಕಿ. ಸ್ವಲ್ಪ ಜೋರಾಗಿ, ಜೋರು ಜೋರು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ಹಸಿರು ಸೇನೆಗೆ, ಹಸಿರು ಸೇನೆಗೆ, ರೈತ ಸಂಘದ ಅಧ್ಯಕ್ಷರಿಗೆ, ಪ್ರೊಫೆಸರ್ ನಂಜುಂಡ ಸ್ವಾಮಿಯವರಿಗೆ, ಕಿತ್ತೂರು ಚೆನ್ನಮ್ಮಗಳಿಗೆ, ನಮ್ಮ ಡಾಕ್ಟರ್ ವಾಸುದೇವ ಮೇಟಿ ಸರ್ಗೆ.